ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಜಿಲ್ಲಾ ಸಮಿತಿ ಕೊಪ್ಪಳ ಎಂಆರ್ಪಿಎಸ್ ರಾಜ್ಯ ಚಳಿಗಾಲ ಅಧಿವೇಶನದಲ್ಲಿ ಸಂಪೂರ್ಣ ಒಳ ಮೀಸಲಾತಿ ಕಾನೂನಿನ ಕಾಯ್ದೆ ರೂಪದಲ್ಲಿ ಜಾರಿಯಾಗಲೆಂದು ಹಾಗೂ ರಾಜಕೀಯವಾಗಿ ಮೀಸಲಾತಿಯನ್ನ ಕಲ್ಪಿಸಲು ಒತ್ತಾಯಿಸಿ ಹಲೋ ಮಾದಿಗರೇ ಚಲೋ ಬೆಳಗಾವಿ ಆಮರಣಾಂತ ಉಪವಾಸ ಧರಣಿ ಸತ್ಯಾಗ್ರಹ. ದಲಿತ ಒಳ ಮೀಸಲಾತಿ ಹೋರಾಟಗಾರರನ್ನ ಸರ್ಕಾರ ಬಂಧಿಸಿದೆ. ಒಳ ಮೀಸಲಾತಿ ಹೋರಾಟಗಾರರನ್ನು ಬಂಧಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ಮಾದಿಗ ದಂಡೋರ ರಾಜ್ಯಾಧ್ಯಕ್ಷರಾದ ಬಿ ನರಸಪ್ಪ ದಂಡೋರ ಮತ್ತು ರಾಜ್ಯ ಕಮಿಟಿಯನ್ನ ಹಾಗೂ ನಮ್ಮ ಕೊಪ್ಪಳ ಜಿಲ್ಲೆಯಿಂದ ಮಾದಿಗ ದಂಡೋರ ಜಿಲ್ಲಾಧ್ಯಕ್ಷರಾದ ಗಂಗಣ್ಣ ಸಿದ್ದಾಪುರ್ ಇವರನ್ನು ಮತ್ತು ಕೊಪ್ಪಳ ಜಿಲ್ಲಾ ಉಪಾಧ್ಯಕ್ಷ ಮೂರ್ತಿ ಸಂಗಾಪುರ್ ಅವರನ್ನ ಮತ್ತು ಶಿವಣ್ಣ ಇಡಿಗನೂರ್ ಕಾರಟಗಿ ತಾಲೂಕು ಅಧ್ಯಕ್ಷರು ಮತ್ತು ಗಂಗಾವತಿ ತಾಲೂಕು ಅಧ್ಯಕ್ಷರು ಮಹದೇವ್ ಬಡಿಗೇರ್ ಹಾಗೂ ಕಾರಟಗಿ ತಾಲೂಕು ಉಪಾಧ್ಯಕ್ಷರು ಬಿ ತಿಪ್ಪೇಶ್ ಎಂ ಸೂಗೂರ್ ಇವರನ್ನ ಒಳ ಮೀಸಲಾತಿ ಹೋರಾಟದಲ್ಲಿ ಬಂಧಿಸಲಾಗಿದೆ.
ಏ ತಿಮ್ಮಣ್ಣ, ಏ ಏ ಏ.
ಇವತ್ತು ಬೆಳಗಾವಿ ಚಲೋ ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ನೀವೆಲ್ಲರೂ ಕೂಡ ಹೋರಾಟಗಾರರು, ಇಲ್ಲಿರುವಂತ ರವಿ ಅಣ್ಣ ಆಗಿರ್ಬೋದು, ಅವರ ತಂಡ ಆಗಿರ್ಬೋದು, ಎಲ್ಲ ನನ್ನ ಸಮುದಾಯದ ಬಂಧುಗಳಾಗಿರ್ಬೋದು, ನಮ್ಮ ಆರೋಗ್ಯ ಸರಿ ಇಲ್ಲದರೂ ಕೂಡ ನಾವು ಹೋರಾಟಕ್ಕೆ ಧುಮುಕಿದ್ದೀವಿ. ಹಾಗಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು ಕೂಡಲೇ ಬಿಲ್ಲು ಪಾಸು ಮಾಡಿ ಸಾಮಾಜಿಕ ನ್ಯಾಯ ನೀಡಬೇಕಂತೇಳಿ ನಮ್ಮ ಒತ್ತಾಯ. ಹಾಗೆ ನಮ್ಮ ಗುಲ್ಬರ್ಗ ಮತ್ತು ಯಾದಗಿರಿ ಜಿಲ್ಲಾಧ್ಯಕ್ಷರು ಅವರು ಮಾತಾಡ್ತಾರೆ, ಆಮೇಲೆ ಕೊಪ್ಪಳ ಜಿಲ್ಲೆ ಜಿಲ್ಲಾಧ್ಯಕ್ಷರು.
ಜೈ ಮಾದಿಗ. ಮೊಟ್ಟ ಮೊದಲ ಸಾರಿ ನನ್ನ ಮಾದಿಗ ಸಮುದಾಯದ ಎಲ್ಲ ಸಿಂಹಗಳಿಗೆ ನಮಸ್ಕಾರ ಹೇಳುತ್ತಾ, ಇವತ್ತು ನ್ಯಾಯಬದ್ಧವಾಗಿ ಹೋರಾಟಗಳನ್ನ ಮಾಡ್ಕೊಂತ ಬಂದ್ರು ಕೂಡ ಈ ಸರ್ಕಾರ ಬರೀ ಹಿಂಗ ನೆಪಗಳು ಹೇಳ್ಕೊಂತ ಹೋಗ್ತೈತಿ. ನಮ್ಮ ಮಾದಿಗ ದಂಡೋರ ರಾಜ್ಯಾಧ್ಯಕ್ಷರು ಇವರ ಆದೇಶದಂತೆ ಹಲವಾರು ಹೋರಾಟಗಳು ಮಾಡಿ ಮತ್ತೆ ಶಾಂತಿಯಿಂದ ಒಂದು ಸರ್ಕಾರಕ್ಕೆ ನಯ ಪೈಸೆ ನಷ್ಟ ಇಲ್ಲದಂತೆ ಮಾಡಿ ಇವತ್ತು ನಾವು ನ್ಯಾಯಬದ್ಧವಾಗಿ ಒಂದು ಹಕ್ಕು ಕೇಳ್ತಾ ಇದೀವಿ. ಆ ಹಕ್ಕಿಗೆ ಇವತ್ತು ಬೇರೆ ಬೇರೆ ಬರೀ ಹಿಂಗ ಸರ್ಕಾರ ನಾಟಕ ಮಾಡ್ಕೊಂತ ಹೋಗ್ತೈತಿ. ಈ ಸರ್ಕಾರ ಮುಂದಿನ ದಿನಗಳಲ್ಲಿ ಬರೀ ಹಿಂಗೆ ನೆಪಗಳ ಈಗೇನು ಇವತ್ತು ಅಧಿವೇಶನದಲ್ಲಿ ನಡೀತಕ್ಕಂಥ ಅಧಿವೇಶನದಲ್ಲಿ ಇವತ್ತು ನಮಗೆ ನ್ಯಾಯಬದ್ಧವಾಗಿ ಒಂದು ಮೀಸಲಾತಿ ಬಗ್ಗೆ, ಉದ್ಯೋಗಗಳ ಬಗ್ಗೆ ಅದನ್ನ ಏನಾರ ಜಾರಿ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಅದನ್ನ ನಮ್ಮ ರಾಜ್ಯಾಧ್ಯಕ್ಷರ ಮುಖಾಂತರ ಅವರ ಆದೇಶದಂತೆ ನಾವು ಮುಂದಿನ ಸರ್ಕಾರಕ್ಕೆ ಒಂದು ತಕ್ಕ ಪಾಠ ಕಲಿಸುವಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಮಾದಿಗ, ಜೈ ಜೈ ಮಂದಕೃಷ್ಣ ಮಾದಿಗ.
ಇವತ್ತು Madiga Dandora M R P S ರಾಜ್ಯಾಧ್ಯಕ್ಷರು ಬಿ ನರಸಪ್ಪ ದಂಡೋರ ಅವರ ನಾಯಕತ್ವದಲ್ಲಿ ಮತ್ತು ಮುದ್ಗೋಲ ದಲಿತ ಸಂಘಟನಾ ಅವರ ನಾಯಕತ್ವದಲ್ಲಿ ಸುಮಾರು ಕರ್ನಾಟಕ ರಾಜ್ಯದ ಎಲ್ಲಾ ಜಿಲ್ಲೆಯಿಂದ ಬರುವಂತ ನಮ್ಮ Madiga Dandora M R P S ಇಂದ ಪೊಲೀಸರು ಅಲ್ಲಲ್ಲಿ ಸ್ಟೇಷನ್ದಾಗ ಬಂಧಿಸಿ ಬಂಧಿಸಿದ್ದಾರೆ. ಮತ್ತು ಕಾಂಗ್ರೆಸ್ ಸರ್ಕಾರ ಇವತ್ತೇ ನಮ್ಮ ಪರ್ಮಿಷನ್ ಕೊಡ್ಲಾರ ಏನು ಇಲ್ದೇಟ್ ಹಾಕಿ ಹಾಕಿದೆ. ಮತ್ತು ಮೂವತ್ತೈದು ವರ್ಷದ ಕಾಲ ಸನ್ಮಾನ್ಯ ಶ್ರೀ ಮಂದಕೃಷ್ಣ ಮಾದಿಗಣ್ಣನವರು ಸುಮಾರು ಮೂವತ್ತೈದು ವರ್ಷದ ಕಾಲ ಒಳ ಮೀಸಲಾತಿ ಹೋರಾಟ ಮಾಡ್ಕೊತ ಬಂದ್ರು. ಮತ್ತು ಸುಪ್ರೀಂ ಕೋರ್ಟ್ ಒಂದನೇ ತಾರೀಕಿಗೆ ಆದೇಶ ಬಂದ್ರು ಕೂಡ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಬಹಳ ವಿಫಲವಾಗಿದೆ. ಮತ್ತು ಇಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ, ಸಂಬಂಧಪಟ್ಟ ಸಮಾಜ ಕಲ್ಯಾಣ ಮಂತ್ರಿ ಮತ್ತು ಕಾನೂನು ಮಂತ್ರಿಗಳು ಏನು ಪಕ್ಕದ ರಾಜ್ಯದ ತೆಲಂಗಾಣ ರಾಜ್ಯದ ಮತ್ತು ಆಂಧ್ರ ರಾಜ್ಯದ ಏನು ಒಳ ಮೀಸಲಾತಿ ಜಾರಿ ಮಾಡಿತ್ತು, ಅದೇ ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದ ರಾಜಕೀಯ ಮತ್ತು ಮುಂಬಡಿತ ಶಿಕ್ಷಣ ಒಳ ಮೀಸಲಾತಿ ಮಾಡ್ಬೇಕಂತೇಳಿ ನಮ್ಮ ಎಲ್ಲಾ ದಲಿತ ಪರ ಸಂಘಟನೆಗಳು ಒತ್ತಾಯ ಮಾಡಿದ್ರು ಕೂಡ ಈ ಸರ್ಕಾರ ಮಾದಿಗರ ಕಾಸಿನ ಕಿಮ್ಮತ್ತು ತೋರ್ತಾ ಇಲ್ಲ. ಮತ್ತು ಸಮಾಜ ಬಂಧುಗಳೇ, ಸುಮಾರು ಮೂವತ್ತು ವರ್ಷದ ಹೋರಾಟಗಳಲ್ಲಿ ನಮ್ಮ ಸಮುದಾಯದ ಹೋರಾಟಗಾರರು ಪ್ರಾಣವನ್ನು ಕಳ್ಕೊಂಡಿದ್ದೀವಿ. ಮಾನ್ಯ ಸಿದ್ದರಾಮಯ್ಯನವರೇ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳೇ, ನೀವು ಈ ಜಾತಿನ ಹೋರಾಟದಲ್ಲಿ ಸುಮಾರು ಜನ ಕಳ್ಕಂದ್ರು ಬಿ ನಿಮಗ ಕಳಕಳಿ ಬರ್ತಾ ಇಲ್ಲ. ಯಾಕ ನೀವೇನು ಕಾನೂನೇ ಓದಿಲ್ಲೇನೋ, ನೀವೇನು ಸಂವಿಧಾನ ಗೊತ್ತಿಲ್ಲೇನೋ? ನೀವು ನೀವು ತಮ್ಮ ತಮ್ಮ ಕ್ಷೇತ್ರದಲ್ಲಿ ಎಲೆಕ್ಷನ್ ಮಾಡಿ ಗೆದ್ದು ಬರ್ತೀರಿ, ಅದಕ್ಕೆ ಎಷ್ಟು ಸೀರಿಯಸ್ ತಗತ್ತೀರಿ ನೀವು? ಅದಕ್ಕೆ ಒಳ ಮೀಸಲಾತಿ ಮಾಡ್ಬೇಕು ನೀವು. ಇಷ್ಟು ಜನ ನಾವು ಕಳ್ಕಂದ್ರು ಬಿ ನಿಮಗೆ ಇಷ್ಟು ಬೇಗ ಕಾಂಗ್ರೆಸ್ ಸರ್ಕಾರಕ್ಕ ಕಾಳಜಿ ಬರವಲ್ಲ ಅಂತಂದ್ರೆ ನೀವು ಈ ಕರ್ನಾಟಕ ರಾಜ್ಯದ ಮಾದಿಗರ ವಿರೋಧ ಅಂತ ನಿಮ್ಗೆ ಹೇಳ್ಬೇಕಾಗ್ತದ. ಮತ್ತು ಅದೇ ರೀತಿ ಏನ್ ಬೆಳಗಾವಿ ಅಧಿವೇಶನದಲ್ಲಿ ಒಂದು ವೇಳೆ ಬಿಲ್ ಮಂಡನೆ ಮಾಡದೆ ಹೋದ್ರೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ರಾಯಚೂರಿಗೆ ಬರುವಂತ ಸಂದರ್ಭದಾಗ ನಾವು ಇಡೀ ಎಲ್ಲಾ ದಲಿತ ಸಂಘಟನೆ ಸೇರಿ ಮಾದಿಗ ದಂಡೋರು ಸೇರ್ಕೇಸಿ ಹೋಗ್ಬೇಕಂತ ಹೇಳ್ಬೇಕಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಮಾದಿಗ, ಜೈ ಮಂದಕೃಷ್ಣಣ್ಣ, ಜೈ ನರಸಪ್ಪಣ್ಣ.